biggboss ಮನೆಯಲ್ಲಿ ಹೊಸ ಹೊಸ ರೀತಿಯ ಟಾಸ್ಕ್ಗಳ ಜೊತೆ ಹೊಸ ಹೊಸ ಟ್ಯಾಲೆಂಟ್ಗಳು ಹುಟ್ಟಿಕೊಳ್ಳೋದು ಸಹಜ. ಹಾಗೆ ಜಗಳಗಳು ಕೂಡ ಸಾಮಾನ್ಯ. ನಾವು ಅಂದ್ಕೊಳ್ತೀವಿ 3 ತಿಂಗಳಾದಮೇಲೆ biggboss ಫೈನಲ್ ಅಂತ. ಆದರೆ ಇನ್ಮೇಲೆ 3 ವಾರಕ್ಕೆ ಹೊಸದಾದ ಒಂದು ಫೈನಲ್ ಶುರುವಾಗಲಿದೆ. ಈಗಾಗಲೇ ಜಂಟಿ ಒಂಟಿಗಳ ನಡುವೆ ಸ್ಪರ್ಧೆಗಳು ಏರ್ಪಟ್ಟಿವೆ. ಅದಕ್ಕೆ ತಕ್ಕದಾದ ಟಾಸ್ಕ್ಗಳು ಕೂಡ ಬರ್ತಾ ಇವೆ. ಈ ಒಂಟಿಗಳು ಜಂಟಿಗಳು ಇಬ್ಬರಲ್ಲಿ ಯಾರು ಜಂಟಿಗಳು ಸರಿ ಇಲ್ಲ, ಅವ್ರು ಮಾಡಿದ ತಪ್ಪುಗಳನ್ನು ಎತ್ತಿ ತೋರಿಸಿ ಫೈನಲ್ಗೆ ಯಾರು ಇಬ್ಬರು ಬರದಂಗೆ ಮಾಡಬೇಕು. ಅಂದರೆ ಜಾಸ್ತಿ ಯಾರು ತಪ್ಪುಗಳು ಮಾಡಿದ್ದಾವೆ ಅಂತ ಓಟ್ ಬಂದರೆ ಅವರು ಮೂರನೇ ವಾರದ ಫೈನಲ್ನಿಂದ ಹೊರಗಡೆ ಉಳಿತಾರೆ. ಉಳಿದ ಯಾರೋ ಫೈನಲ್ ಜಾಸ್ತಿ ಟಾಸ್ಕ್ಗಳನ್ನು ಮಾಡಿದವರು ಫೈನಲಲ್ಲಿ ಗೆಲ್ಲಬಹುದು, ಒಬ್ಬರೇ ಗೆಲ್ಲಬಹುದು, ಜಂಟಿಯಾಗಿ ಕೂಡ ಗೆಲ್ಲಬಹುದು. ಆದರೆ ಈ ಟಾಸ್ಕ್ ವ್ಯವಸ್ಥೆಗಳನ್ನು ನೋಡಿದ್ರೆ ಜಂಟಿಯಾಗಿ ಗೆಲ್ಲುವ ಚಾನ್ಸ್ ಜಾಸ್ತಿ ಇದೆ ಅಂತ ಅನ್ಸುತ್ತೆ. biggboss ಒಂಟಿಯಾದವರಿಗೆ ವಾರ್ನಿಂಗ್ ಕೊಟ್ಟಿದ್ದು ಕೂಡ ಸುಳ್ಳಲ್ಲ. ಜಂಟಿಗಳು ತಪ್ಪು ಮಾಡಿದಾಗ ನೀವು ಸುಮ್ಮನೆ ಇದ್ದಿದ್ಯಾಕೆ ಅಂತ ಕೂಡ biggboss ಸ್ವಲ್ಪ ಏರು ಧ್ವನಿಯಲ್ಲೇ ಮಾತಾಡಿದ್ದು ಎರಡನೇ ದಿನದ ವಿಶೇಷತೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಎಂದಿನ biggboss 11ರ ರೀತಿ ಇಲ್ಲಿ ಯಾವುದೇ ಟಾಸ್ಕ್ಗಳಿಲ್ಲ, ಎಲ್ಲ ಹೊಸ ರೀತಿಯ ಟಾಸ್ಕ್ಗಳು ಕಾಣ್ತಾ ಇದ್ದಾವೆ. ಹಾಗಾಗಿ biggboss 12 ಒಂದರ ಪಕ್ಕ ಎರಡು, ಎರಡರ ಪಕ್ಕ ಒಂದು ಎಂದಂತೆ ಹೊಸ ರೀತಿಯ ಟಾಸ್ಕ್ಗಳ ಜೊತೆ ಹೊಸ ರೀತಿಯಲ್ಲಿ ಕಾಣ್ತಾ ಇದೆ. ಇನ್ನು ಜಗಳಗಳಿಗೆ ಏನು ಕಡಿಮೆ ಇಲ್ಲ ಅಂತ ನಾನಾಗಲೇ ಹೇಳಿದ್ದೆ. ಇಲ್ಲಿ biggboss ಮೊದಲೇ ಜಂಟಿಗಳ ತಪ್ಪುಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರು, ಯಾರೂ ಮಾತೇ ಆಡಿಲ್ಲ ಅಂತ ಕೂಡ ವಾರ್ನಿಂಗ್ ಮಾಡಿದ ನಂತರ ಈಗ ಕಾವ್ಯ ಮತ್ತು ಗಿಲ್ಲಿ ನಟ ಅವರು ಜಂಟಿಯಾಗಿದ್ದಾರೆ, ಅಶ್ವಿನಿ ಅವರು ಒಬ್ಬರೇ ಇದ್ದಾರೆ. ಇವರ ನಡುವೆ ಏಕವಚನಗಳ ಮಾತುಗಳು ಬಂದು ಹೋಯಿತು. ಅಲ್ಲಿಗೆ ಜಗಳಗಳು ಮೊದಲನೇದಾಗಿ ಪ್ರಾರಂಭ ಆಯಿತು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಉಳಿದಂತೆ ಟಾಸ್ಕ್ಗಳು ಕಾಯ್ತಾ ಇದ್ದಾವೆ. ಟಾಸ್ಕ್ಗಳ ನಡುವೆ ಯಾರು ಗೆಲ್ಲಬಹುದು, ಯಾರು ಸೋಲ್ಬಹುದು ಅಂತ ನಾವು ಮುಂದಿನ ಭಾಗದಲ್ಲಿ, ಮುಂದಿನ ದಿನಗಳಲ್ಲಿ ನೋಡಬೇಕು. ಈಗಾಗಲೇ 2 ಜೋಡಿಗಳು ಈ ಒಂದು ಫೈನಲಿನಿಂದ ಹೊರಗಡೆ ಹೋದಂತೆ ಅಂತ ಅನಿಸುತ್ತೆ. ಆದರೆ biggboss ಮುಂದಿನ ದಿನಗಳಲ್ಲಿ ಯಾವ ತೀರ್ಮಾನಗಳನ್ನು ಕೈಗೊಳ್ತಾರೆ ಅಂತ ಗೊತ್ತಿಲ್ಲ. ಅದರಲ್ಲಿ ಒಂದು ಜೋಡಿ ಸ್ಪಂದನ ಮಾಳು ನಿಪನಾಳ್ ಅವರು ಸರಿಯಾಗಿ ಮಾತಾಡಲ್ಲ, ಯಾರ ಜೊತೆ ಬೆರೆಯಲ್ಲ ಅಂತ ಒಂದು ಕಂಪ್ಲೇಂಟ್ಗಳು ಬಂದು, biggboss ಮನೆಯಲ್ಲಿ ಒಂದು ಸಮಸ್ಯೆ ಏನಂದರೆ ಜಾಸ್ತಿ ಮಾತಾಡಿದರೆ ಜಾಸ್ತಿ ಮಾತಾಡಿದರೆ ಮಾತಾಡಿದ್ದಾರೆ ಅಂತ ಹೇಳ್ತಾರೆ, ಮಾತೇ ಆಡಿಲ್ಲ ಅಂದರೆ ಮಾತಾಡಿಲ್ಲ ಅಂತಾರೆ, ನನ್ನ ಹತ್ರ ಬಂದು ಮಾತಾಡಿಲ್ಲ ಅಂತ ಅಂತಾರೆ. ದಿನ ಅವ್ರ ಹತ್ರ ಹೋಗಿ ಮಾತಾಡೋಕ್ಕಾಗುತ್ತಾ? ಒಟ್ಟಿನಲ್ಲಿ ಎರಡನೇ ದಿನಕ್ಕೆ ಯಾರ ಬಗ್ಗೆ ಹೇಗೆ ಹೇಗೆ ಅಂತ ಗೊತ್ತೂ ಆಗಲ್ಲ. ಆದರೆ ಎಲಿಮಿನೇಟ್ ಅಂತೂ ಮಾಡಬೇಕನ್ನೋದು ನಿಜ. ಮುಂದಿನ ದಿನಗಳಲ್ಲಿ ಏನೇನು ಟಾಸ್ಕ್ಗಳು, ಯಾರ್ಯಾರ ಜಗಳಗಳು, ಯಾರ್ಯಾರ ಕತೆಗಳು ಏನಿದೆ ಅಂತ ನೋಡೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you.